ಒಂದು ವಿಡಿಯೋನ ಎಲ್ಲರೂ ಕೂಡ ನೋಡಿರ್ತೀರಾ. ಅರೇಹಳ್ಳಿ ಭಾಗಕ್ಕೆ ವಾಪಸ್ ನಮ್ಮ ಕ್ಯಾಪ್ಟನ್ ಎಂಬ ಒಂದು ಕಾಡಾನೆ, ಹೆಸರಿನ ಕಾಡಾನೆ, ಎಲ್ರಿಗೂ ಕೂಡ ಗೊತ್ತು, ಕ್ಯಾಪ್ಟನ್ ಕರಡಿಯ ಜೊತೆ ಫೈಟ್ ಮಾಡಿದ್ದ ಒಂದು ಕಾಡಾನೆ. ಅದಾದ್ಮೇಲೆನೆ ಕರಡಿ ಕ್ಯಾಪ್ಚರ್ ಆಗಿದ್ದು. ಸೊ ಆ ಒಂದು ವಿಡಿಯೋ ತುಂಬಾನೇ ತುಂಬಾನೇ ವೈರಲ್ ಆಗಿತ್ತು, ಕರ್ನಾಟಕದಾದ್ಯಂತ ವೈರಲ್ ಆಗಿತ್ತು. ಸೊ ಅದೇ ಒಂದು ಆನೆ ಇತ್ತೀಚಿನ ತಿಂಗಳಲ್ಲಿ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ನಿಮ್ಗೂ ಕೂಡ ಗೊತ್ತಿರ್ಬೋದು, ಲಾಸ್ಟ್ ಒಂದು ಏಳೆಂಟು ತಿಂಗಳಿಂದ ಭೀಮನ ಜೊತೆ ಕೂಡ ಕ್ಯಾಪ್ಟನ್ ಫೈಟ್ ಮಾಡಿದ್ದ. ಭೀಮನಿಗೂ ಕೂಡ ಏಟಾಗಿತ್ತು, ಕ್ಯಾಪ್ಟನ್ಗೂ ಕೂಡ ಏಟಾಗಿತ್ತು. ಆಗ ಕೂಡ ಒಂದು ವಿಡಿಯೋ ವೈರಲ್ ಆಗಿತ್ತು. ಆಮೇಲೆ ಇತ್ತೀಚಿನ ದಿವಸಗಳಲ್ಲಿ ಎಲ್ಲೂ ಕೂಡ ಕ್ಯಾಪ್ಟನ್ ಕಾಣಿಸ್ತಾ ಇರಲಿಲ್ಲ, ಬೇರೆ ಕಡೆ ಪಾಸ್ ಆಗಿದ್ದ. ಈಗ ವಾಪಸ್ ತನ್ನ ಜಾಗಕ್ಕೆ, ಮೊದ್ಲು ಎಲ್ಲಿದ್ದ ಅದೇ ಒಂದು ಜಾಗಕ್ಕೆ, ಅಂದ್ರೆ ವಿಕ್ರಾಂತ್ನ ಎಲ್ಲಿ ಕ್ಯಾಪ್ಚರ್ ಮಾಡಿದ್ರು ಅದೇ ಒಂದು ಜಾಗ, ಅರೇಹಳ್ಳಿ ಜಾಗ. ನಿನ್ನೆ ಕೂಡ ಅಲ್ಲಿ ಸಿಕ್ಕಿರುವಂತದ್ದು ಕ್ಯಾಪ್ಟನ್. ಪ್ರಮುಖ ರಸ್ತೆ ಬೇಲೂರು ಟು Sakaleshapura ಕ್ಕೆ ಹೋಗುವಂತ ರಸ್ತೆ ಮಾರ್ಗ ಮಧ್ಯದಲ್ಲಿ ಅರೇಹಳ್ಳಿ ಅಂತ ಬರುತ್ತೆ. ಸೊ ಒಂದು ಮೇನ್ ರೋಡ್ ನಲ್ಲಿ ಕ್ಯಾಪ್ಟನ್ ಪಾಸ್ ಆಗಿದ್ದಾನೆ. ಅಲ್ಲೇ ಒಂದು ಕಾಫಿ ತೋಟದೆಲ್ಲ ಓಡಾಡ್ತಿದ್ದಾನೆ. ಸೊ ಅಚಾನಕ್ ಆಗಿ ಏನಾಗುತ್ತೆ, ಮನೆ ಹತ್ರ ನಿಂತಿದಂತ ಒಂದು ಆಲ್ಟೋ ಕಾರ್ಗೆ ಕಂಪ್ಲೀಟ್ ಆಗಿ ದಾಳಿ ಮಾಡಿ ಜಖಮನ ಮಾಡಿರುವಂತದ್ದು. ಆ, ಅಲ್ಲಿರುವಂತ ಜನರಾಗಿರ್ಬೋದು, ಮಕ್ಕಳು ಕೂಡ ಅಲ್ಲೇ ಮನೆ ಹತ್ರ ಆಟ ಆಡ್ತಿರ್ತಾರೆ, ಎಲ್ಲರೂ ಕೂಡ ಪಾರಾಗಿದ್ದಾರೆ, ಯಾರಿಗೂ ಕೂಡ ಏನೂ ಆಗಿಲ್ಲ. ಬಟ್ ಕಾರ್ ಮಾತ್ರ ಜಖಮ್ ಆಗಿದೆ. ನಂತರದಲ್ಲಿ ಅರಣ್ಯ ಅಧಿಕಾರಿಗಳು ಬರ್ತಾರೆ, ಪರಿಶೀಲನೆಯನ್ನು ಕೂಡ ಮಾಡ್ತಾರೆ. ಸೊ ಅವ್ರಿಗೆ ಬಹುಶಃ ಹಂಡ್ರೆಡ್ ಪರ್ಸೆಂಟ್ ದುಡ್ಡನ್ನ ಕೊಡ್ಲೇಬೇಕಾಗುತ್ತೆ. ಸೊ ಏನ್ ಮಾಡ್ತಾರೆ ಕಾದು ನೋಡ್ಬೇಕು. ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡ್ಕೋತಾರೆ. ಥರ್ಡ್ ಪಾರ್ಟಿ ಇದ್ರೆ ಏನು ಮಾಡಕ್ಕಾಗಲ್ಲ, ಅವರು ದುಡ್ಡನ್ನ ಕೊಡ್ಬೇಕಾಗತ್ತೆ. ಸೊ ಒಟ್ಟಿನಲ್ಲಿ ಕ್ಯಾಪ್ಟನ್ ಬಂದಿದ್ದು ಅಲ್ಲಿರುವಂತ ಗ್ರಾಮಸ್ಥರಿಗೆ ಕಂಪ್ಲೀಟ್ ಆಗಿ ಭಯ ಭೀತಿಯಾಗಿದೆ. ಕ್ಯಾಪ್ಟನ್ ಊರಿನ ಒಳಗಡೆ ಬರ್ತಾನೆ, ಊರು ಮನೆ ಹತ್ರ ಎಲ್ಲ ಓಡಾಡ್ತಾನೆ. ಸೊ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಕ್ಯಾಪ್ಟನ್ ನ ಮತ್ತೊಮ್ಮೆ ನೋಡ್ಬೋದು, ಮತ್ತೊಮ್ಮೆ ಕ್ಯಾಪ್ಟನ್ ಇದೇ ಭಾಗಕ್ಕೆ ಬರ್ತಾನೆ, ಅರೇಹಳ್ಳಿ ಭಾಗಕ್ಕೆ ಬರ್ತಾನೆ ಅಂತ. ಸೊ ಕ್ಯಾಪ್ಟನ್ ಮತ್ತೆ Bheema ಕೂಡ ಅಲ್ಲೇ ಆಸುಪಾಸು ಇದ್ದಾನೆ, ಅದು ಕೂಡ ಗಮನದಲ್ಲಿ ಇಟ್ಕೋಬೇಕು. ಏರ್ ಡಿಸ್ಟೆನ್ಸ್ ನೋಡೋದಾದ್ರೆ ಹದಿನೈದು ಕಿಲೋಮೀಟರ್ ಏರ್ ಡಿಸ್ಟೆನ್ಸ್ ಅಲ್ಲೇ ಕಾಡಾನೆ Bheema ಕೂಡ ಇದ್ದಾನೆ. ಸೊ ಮತ್ತೆ ವಾಪಸ್ ಕ್ಯಾಪ್ಟನ್ ಬಂದಿದ್ದಾನೆ ಅಂದ್ರೆ ಏನಾಗ್ಬೋದು ಗೊತ್ತಿಲ್ಲ. ಟ್ರ್ಯಾಕರ್ಸ್ ಅಂತೂ ಇ ಟಿ ಎಫ್ ಅಂತೂ ತುಂಬಾನೇ ಶ್ರದ್ಧೆಯಿಂದ ಮತ್ತೆ ತುಂಬಾನೇ ಪರಿಶ್ರಮದಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕ್ಯಾಪ್ಟನ್ ಯಾವ ಕಡೆ ಪಾಸ್ ಆಗಿದ್ದ ಅಂದ್ರೆ ಉಂಬ್ಳಿ ಬೆಟ್ಟ ಅಂತ ಬರುತ್ತಲ್ಲ, ಅಲ್ಲಿ ತನಕ ಕೂಡ ಕ್ಯಾಪ್ಟನ್ ಹೋಗಿದ್ದ. ಅಂದ್ರೆ ಫೈಟ್ ಭೀಮನ ಜೊತೆ ಲಾಸ್ಟ್ ಟೈಮ್ ಏನ್ ಫೈಟ್ ಆಗಿತ್ತು, ಅದಾದ ಬಳಿಕ ಕಾಣಿಸ್ಕೊಂಡೇ ಇರ್ಲಿಲ್ಲ ಕ್ಯಾಪ್ಟನ್. ಸೊ ತುಂಬಾನೇ ದೂರ ಹೊರಟೋಗಿದ್ದ, ಬಾರ್ಡರ್ ತನಕ ಹೋಗಿದ್ದ, ಹಾಸನ್ ಬಾರ್ಡರ್ ತನಕ ಹೋಗಿದ್ದ. ಮತ್ತೆ ಈಗ ವಾಪಸ್ ತನ್ನ ಜಾಗ, ತಾನು ಓಡಾಡಿದಂತ ಜಾಗ ಬಿಕ್ಕೋಡ್, ಅರೇಹಳ್ಳಿ, ತಾನು ಇರುವಂತ ಜಾಗದಲ್ಲೇ ಕ್ಯಾಪ್ಟನ್ ಇದ್ದಾನೆ ಈಗ. ಸೊ ಕಾದು ನೋಡ್ಬೇಕು ಏನಾಗುತ್ತೆ. ಒಟ್ಟಿನಲ್ಲಿ ಯಾವುದೇ ರೀತಿ ಅನಾಹುತಗಳಾಗ್ಬಾರ್ದು, ಮನುಷ್ಯರಿಗೂ ಆಗ್ಬಾರ್ದು, ಪ್ರಾಣಿಗಳಿಗೂ ಕೂಡ ಆಗ್ಬಾರ್ದು. ಆ ಊರಿನೊಳಗಡೆ ಬರುವಂತದ್ದು ಸಹಜ ಬಿಡಿ. ಇ ಟಿ ಎಫ್ ಇರ್ತಾರಲ್ಲ, ಅವರು ತುಂಬಾನೇ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ಹೀಗಾಗಿ ಆದ್ರೂ ಕೂಡ ಸಮಯ ಮೀರಿದ್ರೆ ಏನ್ ಮಾಡಿದ್ರು, ಯಾವ ರೀತಿ ಸೇಫ್ಟಿ ಮೆಜರ್ ತಗೊಂಡ್ರು ಕೂಡ ಪ್ರಾಣ ಹೋಗೋದು ಹೋಗೋದೇನೆ. ಬಟ್ ತುಂಬಾ ಕೇರ್ಫುಲ್ ಆಗಿ ಎಲ್ರು ಕೂಡ ಇದಾರೆ. ಕಾಫಿ ಎಸ್ಟೇಟ್ ನಲ್ಲಿ ಕೂಲಿ ಕಾರ್ಮಿಕರು ಎಸ್ಪೆಷಲಿ, ಸೊ ಅವರು ಕೂಡ ಅಷ್ಟೇನೆ, ಬೆಳಗ್ಗೆ ಬೇಗ ಅಂದ್ರೆ ಬೇಗ ಬರಲ್ಲ, ಎಂಟು ಗಂಟೆ ಅಷ್ಟೊತ್ತಿಗೆ ಕೆಲ್ಸಕ್ಕೆ ಬರ್ತಾರೆ, ಆರು ಗಂಟೆ ಅಷ್ಟೊತ್ತಿಗೆ ವಾಪಸ್ ಹೊರಟೋಗ್ತಾರೆ. ಮತ್ತೆ ಆ ಸೂಚನೆಗಳು ಕೂಡ ಸಿಗ್ತಾ ಇರತ್ತೆ, ಎಲ್ಲೆಲ್ಲಿ ಆನೆಗಳಿದಾವೆ, ಎಲ್ಲ ಏನ್ ಕತೆ ಏನ್ ಮಾಹಿತಿ ಅಂತೆಲ್ಲ.
ಆನೆಗಳು ದಿನದಿಂದ ದಿನಕ್ಕೆ ಅದು ಕೂಡ ಓಡಾಟ ಆಗಿರ್ಬೋದು, ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಒಂದ್ ಕಡೆಯಿಂದ ಒಂದ್ ಕಡೆ ಸಂಚರಿಸ್ತಾನೆ ಇರುತ್ತೆ. ಪ್ರತಿದಿನ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ತನಕ ಅದು ಫುಡ್ ಅನ್ನ ಹುಡ್ಕೊಂಡು ಹೋಗ್ತಾನೆ ಇರುತ್ತೆ. ಕ್ಯಾಪ್ಟನ್ ಬಂದಿದ್ದು ಈಗ ಅಲ್ಲಿರುವಂತ ಗ್ರಾಮಸ್ಥರಿಗೆ ಭಯಭೀತಿ ಕೂಡ ಉಂಟು ಮಾಡಿದೆ. ಕ್ಯಾಪ್ಟನ್ ಅರೇಳಿ ಭಾಗದಲ್ಲೇ ಕರಡಿ ಜೊತೆ ಕೂಡ ಫೈಟ್ ಮಾಡಿದ್ದು. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸದ್ಯಕ್ಕೆ ನಿನ್ನೆ ಒಂದು ವಿಡಿಯೋ ಬಹಳಷ್ಟು ವೈರಲ್ ಆಗಿದ್ದು ಸೆನ್ಸೇಷನ್ ಕೂಡ ಆಗಿದೆ. ಕಾರು ಆಲ್ಟೋ ಕಾರ್ನ ಜಕ್ಕ ಮಾಡಿದೆ, ಮನೆ ಹತ್ರ ನಿಂತಿದ್ದಂತ ಆಲ್ಟೋ ಕಾರ್ ಅದು. ಅದ್ ಬಿಟ್ರೆ ಮನುಷ್ಯರಿಗೆ ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ಸ್ವಲ್ಪ ಗಾಬರಿ ಆಗಿದ್ದಾರೆ ಜನರು. ಮತ್ತೆ ಆ ಕಾರ್ನ ಓನರ್ ಯಾರಿದ್ರು ಅವರು ಕೂಡ ಸ್ವಲ್ಪ ಹೆದರ್ಕೊಂಡು ಕಣ್ಣೀರ್ ಹಾಕ್ತಾರೆ. ಯಾಕಂದ್ರೆ ಅವರ ಮಕ್ಕಳು ಕೂಡ ಅಲ್ಲೇ ಕಾರ್ ಹತ್ರನೇ ಇದ್ರಂತೆ, ಆಟ ಆಡ್ತಾ ಇದ್ರಂತೆ. ಸೊ ಆನೆ ಬಂದ ತಕ್ಷಣ ಇಮಿಡಿಯೇಟ್ ಎಲ್ರು ಕೂಡ ಒಳಗಡೆ ಹೊರಟೋಗ್ತಾರೆ. ಸೊ ಕೆಲವೊಂದು.